ಗ್ರೂಪ್ ಮಾಡಿ ಅವ್ರನ್ನೂ ಕೂಡ ಬಿಡೋಕೆ ಪ್ರಶ್ನೆ ಇಲ್ಲ.
ಎಲ್ಲರನ್ನು.
ಸರ್, ಈಗ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ. ಆದ್ರೆ ಮಹಾಸಭಾ ಮತ್ತು ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ
ಅದು ಅವ್ರಿಗೆ ಸೇರಿದ್ದು. ನಮಗೆ
ಅವ್ರು ಸಿ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ, it is for them to take a decision. ಆಮೇಲೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ. ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ ಅಂತ.
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು, ಅವ್ರಿಗೆ ಸೇರಿದ್ದು, ಅವ್ರು ಏನು ಬರ್ಕೋತಾರ ಬರ್ಕೊಳ್ಳಿ.
ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ನಾವು ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಶೈಕ್ಷಣಿಕ, ಸಾಮಾಜಿಕ.
ನೀನು ಯಾವನೇ ನೀನು? ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು. ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ
ಅದು ಬೇಡ ಬಿಟ್ಬಿಡಿ.
ಅವ್ರು ಏನಾರ ಬರ್ಕೊಳ್ಳಿ.
ಬರ್ಲಿ, ಬರ್ಸ್ಲಿ ಬಿಡಿ, ಅದು ಆಯೋಗ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏಯ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ. ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will take a decision.
Training bot sir, training bot ನಮ್ಮ ಕಡೆಯಿಂದ ಲಾಂಚ್
ಸರ್, ಅದನ್ನ ಡಿಸ್ಪ್ಲೇ ಮಾಡು ಸರ್, ಡಿಸ್ಪ್ಲೇ ಮಾಡು.
ಅಂದ್ರೆ ಟೀಚರ್ ಮಾಡ್ಲಿಕ್ಕೆ ಒಂದು 2 ಮಿನಿಟ್ಸ್ ಪ್ಲೀಸ್ ಸರ್.
ಸರ್, ಅದು ಡಿಸ್ಪ್ಲೇ ನೋಡಪ್ಪ.
ತಾವು ಪ್ರಶ್ನೆ ಕೇಳಬಹುದು ಸರ್, ಅದು ಉತ್ತರ ಹೇಳಿ.
ಅಲ್ಲೇ ಅಲ್ಲೇ ಅಲ್ಲೇ.
ಸರ್, ಇದರಲ್ಲಿ ಮಾತಾಡಬೇಕು, ಅಲ್ಲಿ ಉತ್ತರ ಹೇಳ್ತದೆ ಸರ್. ತಾವು ಪ್ರಶ್ನೆ ಕೇಳಿದ್ರೆ
ಪ್ರಶ್ನೆ ಕೇಳಿದೆ ಸರ್, ಅದು
ತಾವು ಪ್ರಶ್ನೆ ಕೇಳಿ ಸರ್, ಅದು ಉತ್ತರ ಹೇಳ್ತದೆ. ಅದು ಟೀಚರ್ಸ್ ಟ್ರೈನಿಂಗ್ಗೋಸ್ಕರ ಮಾಡಿದ್ವಿ.
ನಿಮ್ಮ ಹೆಸರು?
ಏನಂತ ಕೇಳ್ಬೇಕು?
ನಿಮ್ಮ ಹೆಸರು, ಜಾತಿ ಏನಾದರೂ ಒಂದು ಕೇಳಿ ಸರ್.
ನಿಮ್ಮ ಜಾತಿ ಏನು ಅಂತ.
ನಿಮ್ಮ ಜಾತಿ ಏನಪ್ಪ? ನಿಮ್ಮ ಜಾತಿ ಏನ್ರಿ?
ಮತ್ತೆ ಕೇಳಿ ಸರ್. ನಿಮ್ಮ ಜಾತಿ ಏನು?
ನಿಮ್ಮ ಜಾತಿ ಏನು?
ಹೇಳ.
ಅಲ್ಲಿ ಕೇಳಿಸ್ಬೇಕು.
ನಿಮ್ಮ ಜಾತಿ ಏನು?
ನಾನು ಯಾವುದೇ ಹೆಮ್ಮೆಯನ್ನು ಹೊಂದಿಲ್ಲ.
ಅಲ್ಲಿ ನೋಡಿ.
ನಿಮ್ಮ ಜಾತಿ ಯಾವುದು?
ನನ್ನ ಜಾತಿ ಲಿಂಗಾಯತ.
ಅದು ಟ್ರೈನಿಂಗ್ ಈ ಬಾಟ್ ಟೀಚರ್ಸ್ಗೂ ಕಡಿಮೆ ಟೈಮ್ನಲ್ಲಿ ಮಾಡಿರೋದಕ್ಕೂ ಆ್ಯಪ್ ಅವ್ರಿಗೆ ಕೊಡ್ತೀವಿ.
ಟ್ರೈನಿಂಗ್.
ಅವ್ರ ಪ್ರಶ್ನೆ ಏನು ಕೇಳಬೇಕು, ಸೀಕ್ವೆನ್ಸಿಂಗ್ ಹೇಗೆ ಬರ್ತದೆ ಅಂದರೆ ಉತ್ತರ ಹೇಳುತ್ತೆ. ನಾನು ಪ್ರಶ್ನೆ ಕೇಳಿದ್ದು ಈ ಪ್ರಶ್ನೆ ಬರ್ತದೆ, ಆ ಬಾಟ್ ಉತ್ತರ ಹೇಳ್ತದೆ, ರ್ಯಾಂಡಮ್ ಆಗಿ ಹೇಳ್ತದೆ, ಎಲ್ಲದಕ್ಕೂ ಅದೇ ಅಂತ ಹೇಳೋದಿಲ್ಲ. 1600 ಚಿಲ್ಲರೆ ಇದರಲ್ಲಿ ಎಲ್ಲ ಜಾತಿಗಳಿದೆ, ರ್ಯಾಂಡಮ್ ಆಗಿ ಉತ್ತರ ಹೇಳ್ತಾ ಹೋಗುತ್ತೆ. ಸೊ that teachers ಅವರಾಗಿ ಅವರೇ ಅದು ಕಲಿಬೋದು. Training, in person training school ಸಮಯ ಆದಮೇಲೆ ನಾವು ಅರೇಂಜ್ ಮಾಡಿದ್ವಿ. ಬಟ್ ಇದು ಇನ್ನೊಂದು ಎಡಿಷ್ನಲ್ ಆಗಿ ಟೀಚರ್ಸ್ಗೋಸ್ಕರ ಟ್ರೈನಿಂಗ್ ಆ್ಯಪ್ ರೆಡಿ ಮಾಡಿದ್ವಿ. ಇವತ್ತು CM sir launch ಮಾಡಿದ್ದಾರೆ.
ಈ ಬಾರಿ ಪ್ರಶ್ನಾವಳಿಗಳಲ್ಲಿ ಗ್ಯಾರಂಟಿಗಳನ್ನು ಒಳಗೊಂಡಂತೆ ಸರ್ಕಾರದ ಯಾವ್ಯಾವ ಯೋಜನೆಗಳನ್ನ ಪಡ್ಕೊಂಡಿದ್ರಿ, ಲಾಭ ಪಡ್ಕೊಂಡಿದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೇಳಿದ್ರಿ. ಸರ್ಕಾರ ಈ ಒಂದು ಪ್ರಶ್ನೆಗಳನ್ನು ಸುಮಾರು 24 ಯೋಜನೆಗಳ ಬಗ್ಗೆ ಮೆನ್ಷನ್ ಮಾಡಿದೆ, ಯಾಕೆ ಅಂತ ಕೇಳ್ಬೋದು. ಈ ಸಮೀಕ್ಷೆಯಲ್ಲಿ 24 ಸರ್ಕಾರಿ ಯೋಜನೆಗಳನ್ನ
ಆ ಯೋಜನೆಗಳು ಅವರಿಗೆ ತಲುಪಿದವೋ ಇಲ್ವೋ ಅಂತ ಗೊತ್ತಾಗಬೇಕು ಸರ್ಕಾರಕ್ಕೆ.
ಯಾವ ಜಾತಿಯವರಿಗೆ,
ಅವರು ಯಾವ ಜಾತಿ ನೀನು, ನಿನಗೆ ತಲುಪಿದವೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಾಗಬೇಕು.
ಅವ್ರ ಎಕನಾಮಿಕ್ ಸ್ಟೇಟಸ್ ಏನಿದೆ ತಿಳ್ಕೊ.
ಎಲ್ಲವೂ ಸೇರಿ.
ಅವರಿಗೆ ಎಕನಾಮಿಕ್ ಸ್ಟೇಟಸ್ ಏನಿದೆ ಅನ್ನೋದು ಗೊತ್ತಾಗಬೇಕಲ್ಲ. ಈಗ ನಾವು ಯಾರಿಗೆ ಟಾರ್ಗೆಟೆಡ್ ವ್ಯಕ್ತಿ ಇರ್ತಾನೆ, ಅವನಿಗೆ ಈ ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ತಲುಪಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಲ್ಲ ನಮಗೆ. ಅದನ್ನು ಉಪಯೋಗಿಸ್ಕೊಂಡಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ.
ಅದರಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವನು ಮೇಲಕ್ಕೆ ಬಂದಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. So my request
ಎಲ್ಲರೂ ಭಾಗವಹಿಸಿ.
to all the state
that don't please participate in this survey, and whatever questions asked by the teacher, I mean enumerator, you please answer all the questions.
Before the enumerator comes, the Anganwadi
Asha
Asha ಕಾರ್ಯಕರ್ತ.
Asha Karyakarta, they will come to your place
ಅರಿವೆ ಮೂಡಿಸ್ತಾರೆ, ಅರಿವೆ ಮೂಡಿಸ್ತಾರೆ.
They will give a format.
and they will give the format so that you can be prepared to answer the enumerator who asks questions to you. So my sincere and humble request to all the citizens of the state, don't miss this opportunity. Please participate in the survey and please answer the questions put by enumerator to you. ಆಮೇಲೆ ಕಂಪ್ಲೇಂಟ್ ಮಾಡೋದು ಮಾಡಬಾರ್ದು.
So the exercise will start from November 22nd of September. September 22nd, the exercise will start.
22nd of September this month it will start, survey will start.
September.
It will be go on till 7th of October.
Ask him to change it.
Enumeration blocks. Sir, enumeration blocks ತಾವು ಪರ್ಮಿಷನ್ ಕೊಟ್ಟರೆ
Sir, 1,55,000 ಜನರದ್ದು ಏನು ನಾವು ಜಿಯೋ ಟ್ಯಾಗ್ ಮಾಡಿ ಲೊಕೇಶನ್ ಐಡೆಂಟಿಫೈ ಮಾಡಿದ್ದೀವಿ, ಅವೆಲ್ಲ ಸ್ಕ್ರೀನ್ ಮೇಲೆ ಬರ್ತದೆ ಸರ್.
ಮೈಸೂರು ಜಿಲ್ಲೆದು ತೋರಿಸ್ತೀವಿ ಸರ್.
ಹಾಂ, ತೋರಿಸಿ.
ಎನ್ಯೂಮರೇಷನ್ ಬ್ಲಾಕ್ ಯಾವ ರೀತಿ ಮಾಡಿದ್ವಿ
ಒಂದು ಮೈಸೂರು ಜಿಲ್ಲೆ ತೋರ್ಸಮ್ಮ.
ಒಂದು ಜಿಲ್ಲೆ, ಒಂದು ಜಿಲ್ಲೆ.